ಇದೀನ ಮಗನಲ್ಲೇ, ಇದೀನ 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 ನಟ್ಪಡ್ತೀನಿ ನಾನು.
ಇಲ್ಲಿಗೆ ಬಂದವ್ರದ್ದು ಎಲ್ಲ ತೊಂದರೆಗಳು ಸರಿ ಹೋಗ್ಬೇಕಪ್ಪ,
ಇದೇನೆ ನಾನು ನಟ್ಪಡ್ತೀರ. ಏಯ್
100% ರಿಸಲ್ಟ್ ಬರಬೇಕು.
ಏಯ್ ಏಯ್, ಯಾವುದು ತಪ್ಪಲ್ಲ ತಪ್ಪಲ್ಲ. ನಾನು ನಡ್ಸೆ ನಟ್ಪಡ್ತೀನಿ ಮಗನ, ನಡ್ಸೆ ನಟ್ಪಡ್ತೀನಿ.
ಹ್ಞೂ ಹ್ಞೂ ಏನೋ ನಿಮ್ಮ ಹೆಸರು ಹೇಳ್ಕೊಂಡು ಇಷ್ಟು ಕೆಲಸ ಮಾಡೋಕ್ಕೆ ಮುಂದೆ ಹೋಗಿದ್ದಾರೆ, ನೀವು ನಿಂತು ಸಹಾಯ ಮಾಡಬೇಕು.
ಆಯ್ತಾ ಮಗನ, ಆಯ್ತಾ ಮಗನ.
ನಮಸ್ಕಾರ nagaraj ಅವರೇ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ.
ಹಾಂ
ಇದೊಂದು ಜಾಗದಲ್ಲಿ ಹೊಸದಾಗಿ ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದ್ದೀರಾ, ಅದು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಕರ್ಸಿದ್ದೀರಿ.
ಹೌದು ಸರ್. ಸರ್ ಇದು narasapura ಅಂತ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಇದು.
ಹ್ಞೂ ಹಾಂ
ಆದರೆ ಸಿಟಿನೇ ಪ್ರತಿಯೊಂದಕ್ಕೂ ಬೆಂಗಳೂರಿಂದ ಬರ್ಬೋದು, ಸುತ್ತಮುತ್ತ ಹಳ್ಳಿಗಳೇ ಕೋಲಾರ, ಮುಳಬಾಗಿಲು, ಈ ಕಡೆ ಚಿಂತಾಮಣಿ ಆಗಲಿ, ಬೇರೆ ಕಡೆ ಎಲ್ಲನೂ ಆಗಲಿ ಬಸ್ ವ್ಯವಸ್ಥೆ ಇದೆ.
ಹ್ಞೂ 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 ಹ್ಞೂ
ಬರೋರ್ಗೂ ಅಷ್ಟೇ ಎಲ್ಲ ಪ್ರತಿಯೊಂದು ಸೇಫ್ಟಿನೂ ಐತೆ ಇಲ್ಲಿ.
ಹ್ಞೂ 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 ಹ್ಞೂ
ಅವ್ರೇನೋ ವಾಶ್ರೂಮ್ಗಾಗಲಿ, ಎಲ್ಲ ಸ್ನಾನ ಗೀನ ಮಾಡ್ಕೊಳೋದಕ್ಕಾಗಲಿ ಇಲ್ಲೇ ಬಂದು ತಡೆ, ಫಸ್ಟು ನಾನು ತಡೆ ಹೊಡೆಯೋದು ಮೊದಲು ಅವ್ರ ಮನೆ ಕಳಿಸ್ತಾ ಇದ್ದೆ, ತಡೆ ಇದು ಮಾಡಿಬಿಟ್ಟು.
ಹ್ಞೂ ಓಕೆ. ಹ್ಞೂ
ಇವಾಗ ಏನು ಮಾಡ್ತಾಯಿದ್ದೀನಿ, ಇಲ್ಲೇ ತಡೆ ಹೊಡಿಸ್ತೀನಿ, ಸ್ಪಾಟಲ್ಲೇ ತಡೆ ಹೊಡೆದು ಇಲ್ಲೇ ರಿಸಲ್ಟು ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಮೊದಲಕ್ಕೂ ಇವಾಗ ಇನ್ನೂ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡಿಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಇವರು ನಮ್ಮ ಅಣ್ಣವ್ರು ಅಂತ ಹೇಳ್ಬಿಟ್ಟು, ಮುನ್ರಾಜ್ ಅಂತ ಹೇಳ್ಬಿಟ್ಟು,
ಓಕೆ. ಅವರೇನು ಕೆಲಸ ಮಾಡ್ತಾರೆ?
ಅವ್ರಿಗೇನು ದೇವ್ರು ಸ್ವಲ್ಪ ಆರಾಧನೆ ಮಾಡ್ತಾರೆ, ಇನ್ನೂ ಸ್ವಲ್ಪ ವಿದ್ಯೆ ಕಲ್ತಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬೇರೆ ಗುರುಗಳ ಹತ್ರ ವಿದ್ಯೆ ಕಲಿತು ಅವರು ಗಂಗಮ್ಮನ ದೇವ್ರನ್ನ ಆರಾಧನೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನಿಲ್ಲಾಂದ್ರೂ ಈ ಜಾಗದಲ್ಲಿ ಅವರೇನು ಯಾರಿಗಾನ ಬಂದ್ರೂ ನೋಡೋಂಥ ಅವ್ರಿಗೆ ದೇವ್ರ ಶಕ್ತಿ ಕೊಟ್ಟಿದ್ದಾರೆ.
ಹ್ಞೂ
ಪ್ರತಿಯೊಂದು ಅವರು ಎಲ್ಲನೂ ಮಾಡಿಕೊಡ್ತಾರೆ ಅವರು.
ಓಕೆ. ಪರಿಚಯ ಮಾಡಿಕೊಡಿ. ಇವಾಗ ದೇವಸ್ಥಾನ ಬಂದು ಎಷ್ಟಕ್ಕೆ ಎಷ್ಟೈತೆ ಪಾಯ ಮತ್ತು ಏನೆಲ್ಲ ಕೆಲಸಗಳು ಮಾಡ್ತಾಯಿದ್ದೀರಾ ತಿಳಿಸಿ.
ಪಾಯ ಬಂದು ಉದ್ದ ಅಗಲ ಬಂದು 23 23 ಪ್ಲಸ್ಸು ಉದ್ದ ಬಂದು 13, ಇದು ಬಂದು 29 ಉದ್ದ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಅಲ್ಲಿ ಮೂರು ಗರ್ಭಗುಡಿಗಳು, ಹ್ಞೂ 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 ಓಕೆ ಓಕೆ.
ಹಾಲು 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 ಬಂದು ಮೂರು ದೇವರು. ಫಸ್ಟು ಬಂದು narasimha swamy, ಆಮೇಲೆ ಬಂದು ಶನೇಶ್ವರ, ಆಮೇಲೆ ಓಂ ಶಕ್ತಿ ತಾಯಿ, ಆಮೇಲೆ ಸೆಂಟ್ರಲ್ಲಿ ನವಗ್ರಹಗಳು ಇಕ್ತೀರಿ.
ಹ್ಞೂ ಹ್ಞೂ
ನವಗ್ರಹಗಳಾಗಿದ್ದ ತಕ್ಷಣವೇ ಮತ್ತೆ
ಹ್ಞೂ
ಅಯ್ಯಪ್ಪನ ವೀರಭದ್ರ ಸ್ವಾಮಿದು ಕೇಳ್ತಾ ಇದ್ದಾರೆ.
ಹ್ಞೂ
ನೋಡೋಣ, ಅಯ್ಯಪ್ಪಂದು ನಾನು ಅಷ್ಟೊಂದೇನು ಇದು ಮಾಡ್ತಾಯಿಲ್ಲ.
ಹ್ಞೂ
ಬೇತಾಳ ಸ್ವಾಮಿ, ದುರ್ಗಾದೇವಿ ಒಳಗಡೆ ಅವರಿಬ್ಬರನ್ನೂ ಕುಳಿಸ್ತಾ ಇದ್ದಾರೆ.
ಹ್ಞೂ ಓಕೆ. ಅಂದರೆ ಅವ್ರಿಗೆ ಬಂಟರು.
ಹಾಂ, ಮೇನ್ ಬಂದು ಅವರೇ ನಮಗೆ ಕೆಲಸ ಕಾರ್ಯ ಪ್ರತಿಯೊಂದು ಎಲ್ಲದಕ್ಕೂ ತಿಳಿಸ್ಕೊಡೋದು ಅವರೇ, ಕೆಲಸ ಮಾಡಿಕೊಡೋದು ಅವರೇ.
ಹ್ಞೂ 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 ಸೊ ಈಗ ಯಾವಾಗನಿಂದ ಇಲ್ಲಿ ಶುರು ಮಾಡ್ಕೊತೀರಾ ಮತ್ತು ಇವಾಗ ಕೆಲಸ ಇದು ಯಾವಾಗ ಶುರು ಮಾಡಿದ್ದು ನೀವು ಕಟ್ಟೋಕ್ಕೆ?
ಆಯ್ತು ಸರ್, ಇದು ಸ್ಟಾರ್ಟ್ ಮಾಡೋದು 3 ತಿಂಗಳಾಯಿತು.
3 ತಿಂಗಳಿಗೆ ಒಂದಿಷ್ಟು ಪಾಯದ ಕೆಲಸ ಆಗೈತೆ.
ಹಾಂ,
ಇವಾಗ ಅದು ಕಟ್ತಾ ಇರೋದು ಅದು ಆಫೀಸಾ?
ಇವಾಗ ಬಂದು ಅದು ಆಫೀಸ್ ರೂಮ್ ಥರ ಮಾಡ್ಕೊತಾ ಇದ್ರಿ.
ಹಾಂ, ಬಂದವ್ರಿಗೆ ಅಲ್ಲಿ ಇವಾಗ ಸದ್ಯಕ್ಕೆ ಇರೋಕ್ಕೆ.
ಸದ್ಯಕ್ಕೆ ನಾನು ನೋಡೋ ಥರ ನೋಡಿಕೊಂಡು, ಈಗ ಯಾಕೆ ನಮ್ಮ ಅಪ್ಪಂದು ಶನೇಶ್ವರದೆಲ್ಲ ವಿಗ್ರಹ ಎಲ್ಲ ಮಾಡಿಸಿದ್ರಲ್ಲ, ಇವಾಗ ಅಲ್ಲಿ ಆಫೀಸ್ ಕ್ಲೋಸ್ ಮಾಡಿಬಿಡ್ತೀನಿ.
ಹ್ಞೂ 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 ಹ್ಞೂ
ಯಾವುದೋ ತನಿಸದ್ರ ಆಫೀಸ್ ಇರ್ತೈತೆ, 800 ಆಫೀಸ್ ಕ್ಲೋಸ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ. ಹ್ಞೂ
ಅಪ್ಪನ ದೇವ್ರನ್ನ ಎತ್ಕೊಂಬಂದು ವಾರದಲ್ಲಿ ಒಂದು 2 ಟೈಮನ್ನು ಬಂದು ಇಲ್ಲಿ ನಾನು ನೋಡ್ತೀನಿ. ಮಿಕ್ದವ್ರು ಯಾರನ್ನ ಬರೋಕ್ಕಾದರೆ ಇಲ್ಲ ನಮ್ಮ ಅಣ್ಣವರು ನೋಡ್ತಾರೆ, ಇಲ್ಲ ನಾನು ಇಲ್ಲೇ ಇರ್ತೀನಿ.
ಹ್ಞೂ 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 ಹ್ಞೂ
ಯಾರನ್ನ ಅಕಸ್ಮಾತ್ ಇಲ್ಲಿ ದೂರ ಆಗೋದಿಲ್ಲ ಅಂದರೆ ಬೆಂಗಳೂರಲ್ಲೇ ನಾನು ಸಿಗ್ತೀನಿ ಅವ್ರಿಗೆ, ಬರೋರಿಗೆ.
ಹ್ಞೂ Okay okay. ಯಾವ ವಾರಗಳನ್ನ ನೀವು ಇಲ್ಲಿ ಶುರು ಮಾಡಿದ್ದೀರಾ?
ಇಲ್ಲಿ ಮೇಯ್ನು ಶನಿವಾರ ಮಂಗಳವಾರ 2 ದಿನ.
2 ದಿನ ಇಲ್ಲಿ ಇರ್ತೀರ ವಾರದಲ್ಲಿ? ಹ್ಞೂ ಹ್ಞೂ. ಬಾಕಿ ದಿನಗಳು ಅಲ್ಲೇ ಇರ್ತೀರ ಬೆಂಗಳೂರು?
ಹಾಂ, ನಾನು ಅಲ್ಲೇ ಇರ್ತೀನಿ.
ಹ್ಞೂ
ಯಾರನ್ನ ಬಂದು ನೋಡೋರಿದ್ದರೆ ಇಲ್ಲಿ ನಮ್ಮ ಅಣ್ಣವ್ರು ಇರ್ತಾರೆ, ಅವರೇ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಇವಾಗ ಇಲ್ಲಿ ಎಷ್ಟು ಜಾಗ ಇದು ಟೋಟಲ್ಲು?
ಇದು 8 ಗುಂಟೆ ಜಾಗ.
8 ಗುಂಟೆನಲ್ಲಿ ಈಗ ಇದು ದೇವಸ್ಥಾನ, ಇನ್ನು ಖಾಲಿ ಸ್ವಲ್ಪ ಬೈಲು.
ಹಾಂ, ಖಾಲಿ ಸೈಟು.
ಓಕೆ. ಇದು ಯಾವಾಗಿನಿಂದ ಇಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ? ಇದು ಕಟ್ಟ ಗಂಟೆ ವೆಯ್ಟ್ ಮಾಡ್ತೀರಾ ಇಲ್ಲ ಇದು ಮುಗಿದ ತಕ್ಷಣ ಶುರು ಮಾಡಿಬಿಡ್ತೀರಾ?
ಇಲ್ಲ, ಇದು ರೂಮ್ ಫಿನಿಶ್ ಆಗಿದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ಹಾಂ. ಏನೆಲ್ಲ ಮುಗೀತಲ್ಲ, ಎಂಡಲ್ಲ ಐತೆ?
ಆಯ್ತು, ಇವತ್ತು ಆಚೆ ಎಲ್ಲ ಫ್ಲ್ಯಾಶಿಂಗ್ ಆಯಿತು.
ಹ್ಞೂ
ಒಳಗಡೆ ಫ್ಲ್ಯಾಶಿಂಗ್ ಮಾಡಬೇಕು ಅಂದು ಮತ್ತು ಸ್ವಲ್ಪ ವೈರಿಂಗ್ ಕೆಲಸ ಇದೆ, ಮತ್ತು ಅದು ಬಾತ್ರೂಮ್ ವಾಶ್ರೂಮ್ದು ಅಷ್ಟೇ, ಅದನ್ನು ಸ್ವಲ್ಪ ಆಚೆ ಈಚೆ ಎಲ್ಲ ಫಿನಿಶಿಂಗ್ ಮಾಡಬೇಕು.
ಹ್ಞೂ
ಮತ್ತು ಅದು ಸಂಪದೊಂದು ಫಿನಿಶ್ ಆಗಬೇಕು.
ಹ್ಞೂ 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 ಹ್ಞೂ.
ಹಿಂಗಿದ್ರೆ ಈ ತಿಂಗಳಲ್ಲಿ ಮುಗಿದ್ಬಿಡ್ತೈತೆ.
ಈ ತಿಂಗಳಲ್ಲಿ
1ನೇ ತಾರೀಕು ಮೇಲೆ ಇಲ್ಲ 10ನೇ ತಾರೀಕು ಥರ ಸ್ಟಾರ್ಟ್ ಮಾಡ್ತೀರಿ.
ನೆಕ್ಸ್ಟ್ ಮಂತಲ್ಲಿ 10ನೇ ತಾರೀಕು ಮೇಲೆ.
ಹಾಂ, ಬರೋ ತಿಂಗಳಲ್ಲಿ ನೋಡಿ ಆಲ್ರೆಡಿ 75% ಎಲ್ಲ ಕೆಲಸ ನಡೆದ್ಬಿಟ್ಟಿದೆ.
ಹ್ಞೂ. ಎಲ್ಲ ಮಾಡಾಕ್ತಾವ್ರೆ ಪ್ಲಾಸ್ಟಿಂಗ್ ಕೆಲಸಗಳು. ಸೊ ಇಲ್ಲಿಗೆ ಬರಬೇಕಂದ್ರೆ ಏನಾದರೂ ಬೇರೆ ಕಂಡೀಷನ್ಗಳೇನೋ ಇದಾವ ಇಲ್ಲ ಹೆಂಗೆ ಇಲ್ಲಿಗೆ ಬರೋರು?
ಕಂಡೀಷನಲ್ಲೆಲ್ಲ ಅಲ್ಲಾಂದರೆ ಒಂದು ನಾನು 2-3 ಅವರಲ್ಲಿ ಸಿಗ್ತಾ ಇದ್ದಿದ್ದು.
ಹ್ಞೂ
ಇಲ್ಲಿ ವಾರದಲ್ಲಿ ಬಂದರೆ ಅವ್ರು ಯಾವ ಟೈಮ್ ಬಂದರೂ ಇಲ್ಲಿ ಸಿಗ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಮೊದಲು ಅವ್ರಿಗೆ ಮಧ್ಯಾಹ್ನ ಗಂಟೆನೇ ನೋಡ್ತಾ ಇದ್ದಿದ್ದು, ಅಲ್ಲಿ ಅಪ್ಪ ನಮಗೆ ಪರ್ಮಿಷನ್ ಕೊಟ್ಟಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬಂದರೆ ಶನಿವಾರ ಬಂದರೆ ಫುಲ್ ಡೇ ಇಲ್ಲೇ ಸಿಗ್ತೀನಿ.
Full day.
ಹಾಂ, ಫುಲ್ ಡೇ ಇಲ್ಲೇ ಸಿಗ್ತೀನಿ.
ಯಾವೆಲ್ಲ ಸಮಸ್ಯೆಗಳು, ಮೇಯ್ನ್ ಸಮಸ್ಯೆಗಳು ಇಲ್ಲಿ ಬಗೆಹರಿಸ್ಕೊಳ್ತೀರಿ?
ಸಮಸ್ಯೆ, ಈ ಆತ್ಮ ಸಮಸ್ಯೆ ಇದ್ದಿರಲಿ, ಮತ್ತು ಯಾರನ್ನ ಏನಾನ ಮಾಟ ಮಂತ್ರ ಮಾಡಿಸಿ ಕೈಕಾಲು ಶೋಧನೆ ಇಲ್ದಿರೋ ಥರ ಆಗೋದು, ಮತ್ತು ಏನಾನ ಪ್ರಯೋಗ ಯಾರನ್ನ ಪ್ರಯೋಗ ಮಾಡೋರು ತುಂಬ ತೊಂದರೆಗಳಿದ್ರೆ ಅದನ್ನು ಕ್ಲಿಯರ್ ಮಾಡೋದು.
ಹ್ಞೂ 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 ಹ್ಞೂ.
ಅಲ್ಲಿಗಿನ್ನ ನಿನ್ನ ಇಲ್ಲಿ ಜಾಸ್ತಿ ಪವರಾಗಿ ಕೆಲಸ ನಡೀತೈತೆ.
ಸ್ವಾಮಿಗಳು ಪರ್ಮಿಷನ್ನು?
ಅಲ್ಲೊಂದು ಆಫೀಸಲ್ಲಂದ್ರೂ ಒಂದು ಸ್ವಲ್ಪ ಹಂಗೆ ಇತ್ತು.
ಹಾಂ
ಯಾಕಂದರೆ ಇವಾಗ ಅವ್ರ ಸ್ಥಾನದಲ್ಲಿ ಅವ್ರು ಇರ್ತಾರಲ್ಲ, ಅವ್ರ ಸ್ಥಾನ ಅವರು ಬಿಟ್ಕೊಳ್ಳಲ್ಲ, ಅವ್ರ ಸ್ಥಾನದಲ್ಲಿ ಇನ್ನೂ ಪವರ್ಫುಲ್ಲಾಗಿ ಕೆಲಸ ಮಾಡಿಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಅವರು ತಿಳಿಸಿದ್ದಾರೆ ನಿಮಗೆ ಆ ಜಾಗದಲ್ಲಿ ಕೆಲಸ ಚೆನ್ನಾಗಾಗುತ್ತೆ ಅಂತೇಳಿ?
ಹಾಂ,
ಹ್ಞೂ ಹ್ಞೂ. ಸೊ ಓಕೆ, ಇದು narasapura.
narasapura ಸಿಟಿನೇ, ಟೌನೇ ಇದೆ, ಏನು ಹಳ್ಳಿ ಏನಿಲ್ಲ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಬಸ್ಗೂ ಎಲ್ಲದಕ್ಕೂ ಅನುಕೂಲ ಇದೆ. ನಮ್ಮದು shaneshwara swamy, ಲಕ್ಷ್ಮೀ narasimha swamy, ಓಂ ಶಕ್ತಿ ಇದು ದೇವಸ್ಥಾನ ಇಲ್ಲಿ ಇದಾಗ್ತಾಯಿದೆ.
ಹ್ಞೂ.
ದಾನಿಗಳು ಯಾರು ಏನೇ ಕೊಡೋಂಗಿರ್ಲಿನೋ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಏನನ್ನ ಕೊಡ್ಬೋದು, ಕಳ್ಳಾಗಲಿ ಮಣ್ಣಾಗಲಿ ಏನನ್ನ ಇಸ್ಕೊಟ್ರಿ. ನೀವು ಇಸ್ಕೊಟ್ಟಿದ್ರು ಪರವಾಗಿಲ್ಲ, ಏನೋ ನಿಮ್ಮ ಕೈಯಲ್ಲಿ ಆಗತ್ತೆ ಎಷ್ಟಾದರೂ ಸರಿ ನಮ್ಮ ನಂಬರ್ಗಾಗಲಿ ಇಲ್ಲ ಸ್ಕ್ಯಾನರ್ ಆಗಲಿ ಹಾಕಿರ್ತೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ.
ಎಲ್ಲರೂ 4-5 ಜನ ಸೇರಿದ್ರೇ ಒಂದು ದೇವಸ್ಥಾನ ಒಂದು ನಿರ್ಮಾಣ ಆಗುತ್ತೆ. ನಾವು ಎಲ್ಲ ಒಬ್ಬರೇ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ನಮ್ಮಪ್ಪನ ಶನೇಶ್ವರನಿಗೋಸ್ಕರ ನಿಮ್ಮ ಹತ್ರ ಕೈ ದಯವಿಟ್ಟು ಕೇಳ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಏನಾದರೆ ಅದು ಸಹಾಯ ಅಂತ ಮಾಡಿರಿ ಅಂತ ಹೇಳ್ಬಿಟ್ಟು ಜನಗಳ ಹತ್ರ ಕೇಳ್ಕೊತಾ ಇದ್ದೀನಿ.
ಮುಂದೆ ನೆಕ್ಸ್ಟು ಇಲ್ಲಿ ಏನೆಲ್ಲ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಾ?
ನನಗೆ ಒಂದೇ ಒಂದು ಆಸೆ ಇದೆ ಸರ್, ಒಂದು ಚಿಕ್ಕದಾಗಿ ಒಂದು ಮಕ್ಕಳನ್ನ, ತಾಯಿ ತಂದೆ ಇಲ್ದಿರೋರನ್ನ, ಅನಾಥ ಮಕ್ಕಳನ್ನ ಒಂದು ಆಶ್ರಮ ಮಾಡಬೇಕಂತ ನನ್ನ ಮೈಂಡಲ್ಲಿ ತುಂಬ ಆಸೆ ಐತೆ.
ಹ್ಞೂ. ಅನಾಥ ಮಕ್ಕಳು, ಹ್ಞೂ ಹ್ಞೂ
ಆದರೆ ನಮ್ಮ ಅಪ್ಪನ ಹೇಳಿದ್ದಾನೆ, ಇವತ್ತಿಲ್ಲ ನಾಳೆ ನಾನು ನಡ್ಸ್ಕೊಡ್ತೀನಿ ಅಂತ.
ಹ್ಞೂ
ನಂದೇ ಅಂತಲ್ಲ, ಯಾವುದೇ ಜಾತಿ ಭೇದ ಇಲ್ದ್ರ ನಾನು ಮಾಡ್ಬೇಕಂತ ಒಂದು ದೊಡ್ಡ ಮನಸ್ಸಲ್ಲಿ ಒಂದು ಹಠ ಇದೆ ನನಗೆ.
ಹ್ಞೂ ಹ್ಞೂ
ಇದು ದೇವಸ್ಥಾನ ಎಲ್ಲ ಆದಮೇಲೆ ಅದೊಂದು ಮಾಡಬೇಕಂತ ನಾನು ತುಂಬ ಮನಸ್ಸಲ್ಲಿ
ಹ್ಞೂ
ಇದೇ ಜಾಗದಲ್ಲಿ
ಆಸೆ ಇದೆ.
ಹ್ಞೂ ಹ್ಞೂ
ಖಂಡಿತ ಅದು ನಾನು ಮಾಡ್ಬೇಕಂತ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ
ಇಲ್ಲಿ narasimha swamy, ಶನೇಶ್ವರ, ಓಂ ಶಕ್ತಿ ತಾಯಿನ ಕುಳಿಸ್ತಾ ಇರೋದು.
ಹ್ಞೂ ಹ್ಞೂ. ನಿಮಗೆ ಈಗ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಮೇಯ್ನಾಗಿ ನಾವು ಹೆಸರುಗಳು ಹೇಳಬೇಕು ಅಂದರೆ ಯಾರೆಲ್ಲ ನಿಮ್ಗೆ ಇಲ್ಲಿ ಹೆಲ್ಪ್ ಮಾಡವ್ರೆ?
ಪ್ರತಿಯೊಬ್ಬರು ಇಂಥವ್ರು ಅಂಥವ್ರು ಅಂತಿಲ್ಲ, ನಾವು ಯಾರ ಹತ್ರ ಹೋಗಿ ಏನೇ ಇಲ್ಲ ಕೇಳಿದ್ರು ಇಲ್ಲ ಅಂತ ಯಾರೂ ಹೇಳ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಜನ ಅಷ್ಟೇ ಇಲ್ಲಿ ತೋಟಗಳಲ್ಲಿ ಅಕ್ಕಪಕ್ಕದಲ್ಲಾಗಲಿ, ನಮ್ಮ ಸರೌಂಡಿಂಗಲ್ಲಾಗಲಿ ಎಲ್ಲರೂ ನಮ್ಮ ಪ್ರತಿಯೊಬ್ಬರು ಒಂದು ಹೆಲ್ಪ್ ಮಾಡ್ತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಹ್ಞೂ ಹ್ಞೂ
ಸಿಮೆಂಟು ಇಟ್ಟಿಗೆ ಕೊಡೋರು ಕೊಡ್ತಾ ಇದ್ದಾರೆ. ಇನ್ನೂ ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ದೊಡ್ಡದಾಗಿದೆಯಲ್ಲ, ಆದ್ದರಿಂದ ಜಾಸ್ತಿನೇ ಬೇಕಾಗ್ತದೆ.
ಹ್ಞೂ
ಲಾಸ್ಟ್ ಟೈಮ್ ಬಂದು ಮಾತಾಡ್ಕೊಂಡು ಹೋಗಿದ್ದೆ, ದೇವಸ್ಥಾನ ಟಾಪ್ ಟು ಬಾಟಮ್ ಕಟ್ಟೋದಕ್ಕೆ 9 ಲಕ್ಷ ಕೇಳಿದ್ದಾರೆ.
ಅವ್ರಿಗೆ ದೇವ್ರು ಏನು ಭಕ್ತಿ ಕೊಟ್ಟರು.
ಹ್ಞೂ
ಗರ್ಭಗುಡಿಯಿಂದ ಗೋಪುರ ಎಲ್ಲ ಕಟ್ಟೋದಕ್ಕೆ 3 ಗೋಪುರ ಬರುತ್ತೆ.
ಹ್ಞೂ ಹ್ಞೂ
ಶನೇಶ್ವರನಿಗೊಂದು, ನರಸಿಂಹಸ್ವಾಮಿಗೊಂದು, ಮತ್ತು ಓಂ ಶಕ್ತಿಗೊಂದು.
ಹ್ಞೂ
ಲಾಸ್ಟ್ ಟೈಮ್ ಬಂದೆಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ನೋಡೋಣ, ಇದು ಇನ್ನೂ ಫಸ್ಟ್ ಇದು ಪಾಯ ಆಗಲಿ, ಒಂದು ಆಫೀಸ್ ರೂಮ್ ಓಪನ್ ಮಾಡ್ಕೊಂಡಿದ್ರೆ ಅದಾಗಿದ ತಕ್ಷಣ ಇಲ್ಲಿ ಕೆಲಸ ಸ್ಟಾರ್ಟ್ ಆದಮೇಲೆ ಇಲ್ಲಿ ಕೆಲಸ ನಡೀತಾ ಇರಬೇಕು, ಜನಗಳು ಹೋಗ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರು ದುಡ್ಡು ಕಾಸು ಕೊಟ್ಟೆ ಅಂದರೆ ಪರವಾಗಿಲ್ಲ, ಯಾರಿಗಾನ ನೋಡೋರಿಗೆ ನಮ್ಗೇನಾನ ಅವ್ರು ಸಹಾಯ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ. ಸೊ ಅದು ದೇವಸ್ಥಾನ ಕೆಲಸಕ್ಕಾಗಲಿ.
ದೇವಸ್ಥಾನಕ್ಕೂ ಆಸರೆ ನಾನು ಇದು ಮಾಡ್ತಾಯಿದ್ದೀರ.
ಹ್ಞೂ ಹ್ಞೂ ಹ್ಞೂ. ಓಕೆ, ಸ್ವಾಮಿಗಳು ಮುಂದೆ ನಿಮಗೆ ಇಲ್ಲಿ ಎಲ್ಲ ನೆಡ್ಸ್ಕೊಡ್ತೀನಂತ ಇಲ್ಲಿ ಬಂದವರು ಜನಗಳದ್ದು
ಖಂಡಿತ ಖಂಡಿತ
ಏಯ್ ಏಯ್
ತೊಂದರೆ.
ಇದೀನ ಮಗನಲ್ಲೇ, ಇದೀನ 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 ನಡ್ಕೊಡ್ತೀನಿ ನಾನು.
ಹ್ಞೂ. ಇಲ್ಲಿಗೆ ಬಂದವ್ರದ್ದು ಎಲ್ಲ ತೊಂದರೆಗಳು ಸರಿ ಹೋಗ್ಬೇಕಪ್ಪ.
ಇದೇನೆ, ನಾನು ನಡ್ಕೊಡ್ತೀನಿ. ಏಯ್
100% ರಿಸಲ್ಟ್ ಬರಬೇಕು.
ಏಯ್ ಏಯ್, ಯಾವುದು ತಪ್ಪಲ್ಲ, ತಪ್ಪಲ್ಲ. ನಾನು ನಡ್ಕೊಡ್ತೀನಿ ಮಗನ, ನಡ್ಕೊಡ್ತೀನಿ.
ಹ್ಞೂ ಹ್ಞೂ. ಏನೋ ನಿಮ್ಮ ಹೆಸರು ಹೇಳ್ಕೊಂಡು ಇಷ್ಟು ಕೆಲಸ ಮಾಡೋಕ್ಕೆ ಮುಂದೆ ಹೋಗಿದ್ದಾರೆ, ನೀವು ನಿಂತು ಸಹಾಯ ಮಾಡಬೇಕು.
ಆಯ್ತಾ ಮಗನ, ಆಯ್ತಾ ಮಗನ.
ಹ್ಞೂ
ಏಯ್ ಏಯ್ ಏಯ್.
ಹ್ಞೂ. ಎಲ್ಲ ಮೂರು ದೈವಗಳದ್ದು ಆಶೀರ್ವಾದ ಐತೆ.
ಐತೆ ಐತೆ ಸರ್.
ಓಕೆ, ನಿಮ್ಮ ಕೆಲಸ ಸಕ್ಸಸ್ ಆಗಲಿ.
ಹ್ಞೂ
ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಸ್ಲಿಮು ಎಲ್ಲರೂ ಇಲ್ಲಿ ಬೆರ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ನೀವು.
ಹೌದು ಹೌದು, ಖಂಡಿತ ಸರ್.
ಸೊ ಇದು ಎಲ್ಲ ಮಾನವರಿಗೆ ತೊಂದರೆಯಲ್ಲಿರೋರಿಗೆ ಇದು ಒಂದು ಒಳ್ಳೆ ಪರಿಹಾರ ಸ್ಥಾನ ಆಗಲಿ.
ಹೌದೌದು
ಸೊ ಏನೋ ನೀವು ಮುಂದೆ ನಿಂತು ಮಾಡ್ತಾ ಇರೋದಕ್ಕೆ ನಿಮ್ಮ ಮುಂದೆ ನಿಮ್ಮ ಹಿಂದೆ ಶಕ್ತಿಗಳು ನಿಂತವೆ.
ಹೌದೌದು
ಸೊ ಇಲ್ಲಿಗೆ ಬಂದವರು ತೊಂದರೆಗಳಂತೇಳಿ ಎಲ್ಲರಿಗೂ ಬಗೆಹರಿಲಿ.
ಹೌದೌದು ಸರ್.
ಓಕೆ, ಒಳ್ಳೆಯದಾಗಲಿ nagaraj ಅವರೇ, ಮಾಡಿ.
ಸರಿ sir, okay, thank you sir.